ಮನೆಯಲ್ಲಿ ಯಾರು ಏನೇ ತಪ್ಪು ಮಾಡಿದ್ರು ಕೂಡ ಸಡನ್ ಆಗಿ ಕೋಪ ಮಾಡ್ಕೊಂತೀವಿ. ಇದಕ್ಕೆ ಕಾರಣ ಏನು? ನೀನು ಕೋಪ ಮಾಡ್ಕೊಂಡಿದೀಯಾ ಅಂತಂದ್ರೆ ನಾನೆಲ್ಲೇ ಕೋಪ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ನಿಮಗೆ ನಿಮ್ಮ ಮೇಲೆ ಯಾವತ್ತಾದ್ರೂ ಕೋಪ ಬಂದಿದೆಯಾ? ಯಾವ ಅನಾಹುತಗಳು ಆಗೋದಿಲ್ಲ, ಯಾವ ಒಂದು ಗಲಭೆನೂ ಆಗೋದಿಲ್ಲ, ಯಾವ ಒಂದು ಮನಸ್ತಾಪನೂ ಆಗೋದಿಲ್ಲ. ನೋಡಿ, ಒಂದು ರೀತಿಯಲ್ಲಿ ನೋಡಿದ್ರೆ ಕೋಪ ಒಳ್ಳೇದು. ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಕೋಪದ ಬಗ್ಗೆ ತಿಳ್ಕೊಳ್ಳೋಣ. ಕೋಪ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಕೋಪ ಬಂದೇ ಬರುತ್ತೆ. ನೋಡಿ, ಕೆಲವೊಬ್ರು ಇದನ್ನ ಕಂಟ್ರೋಲ್ ಮಾಡ್ತಾರೆ, ಇನ್ನು ಕೆಲವೊಬ್ರಿಗೆ ಕಂಟ್ರೋಲ್ ಮಾಡೋಕೆ ಆಗೋದಿಲ್ಲ. ಯಾರು ಕೋಪವನ್ನ ಕಂಟ್ರೋಲ್ ಮಾಡ್ತಾರೋ ಅವರು ಅವರಿಂದ ಆಗೋ ಎಷ್ಟೋ ಅನಾಹುತಗಳನ್ನ, ತಪ್ಪುಗಳನ್ನ ತಡೀತಾರೆ. ಯಾರಿಗೆ ಕಂಟ್ರೋಲ್ ಮಾಡೋಕೆ ಆಗೋದಿಲ್ವೋ ಅವರಿಂದ ಹೆಚ್ಚು ಅನಾಹುತಗಳು ಆಗ್ತವೆ. ಹಾಗಾಗಿ ಈ ಒಂದು ಕೋಪದ ಬಗ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿರಲೇಬೇಕು, ಇದನ್ನ ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ. How to control anger, ಕೋಪವನ್ನು ನಿಯಂತ್ರಿಸುವುದು ಹೇಗೆ, ಇದು ಎಲ್ರಿಗೂ ಪ್ರತಿಯೊಬ್ಬರಿಗೂ ಗೊತ್ತಿರಲೇಬೇಕು. ಯಾಕೆಂದ್ರೆ ಎಷ್ಟೋ ಮನೆಗಳಲ್ಲಿ ಈ ಒಂದು ವಿಷಯದಲ್ಲೇ ಫಸ್ಟ್ ಜಗಳ ಅನ್ನೋದು ಶುರುವಾಗೋದು ಕೋಪದಿಂದಾನೆ. ಫಸ್ಟ್ ಕೋಪ ಬರುತ್ತೆ, ಆಮೇಲೆ ಜಗಳ, ಅದು ಇದು ಮತ್ತೊಂದು ಎಲ್ಲ ಶುರುವಾಗೋದು ಮೊದಲು ಕೋಪದಿಂದಾನೆ. ಹಾಗಾಗಿ ಮೊದಲು ಇದನ್ನು ಹೇಗೆ ಕಂಟ್ರೋಲ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಿತ್ತು ಅಂದರೆ ಎಷ್ಟೋ ಅನಾಹುತಗಳನ್ನ ತಡಿಬೋದು. ಈ ಒಂದು ವಿಡಿಯೋದಲ್ಲಿ ಅದನ್ನ ತಿಳ್ಕೊಳ್ಳೋಣ, ಹೇಗೆ ಕಂಟ್ರೋಲ್ ಮಾಡೋದು ಅಂತ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ನಿಮಗೆ ಒಂದು ಅದ್ಭುತವಾದ ಮಾಹಿತಿ ಗೊತ್ತಾಗುತ್ತೆ. ನೋಡಿ, ಕೋಪ ಬರೋದು ದೊಡ್ಡ ವಿಷಯ ಅಲ್ಲ, ಅದು ಇದು ನ್ಯಾಚುರಲ್. ಇದು ಎಲ್ರಿಗೂ ಸರ್ವೇ ಸಾಮಾನ್ಯವಾಗಿ ಕೋಪ ಬಂದೇ ಬರುತ್ತೆ. ಕೋಪ ಬರೋದು ದೊಡ್ಡ ವಿಷಯ ಅಲ್ಲ. ಕೋಪ ಬಂದಾಗ ವರ್ತನೆ, ಕೋಪ ಬಂದಾಗ ನಾವು ಯಾವ ರೀತಿ ವರ್ತಿಸ್ತೀವಿ ಅನ್ನೋದು ತುಂಬ ಅಂದರೆ ತುಂಬಾನೇ ಇಂಪಾರ್ಟೆಂಟ್. ಯಾಕೆಂದ್ರೆ ವ್ಯಕ್ತಿ ಕೋಪದಲ್ಲಿದ್ದಾಗ ಹಿಡಿತದಲ್ಲಿ ಇರೋದಿಲ್ಲ, ಅವನು ಯಾರ ಮಾತು ಕೇಳೋದಿಲ್ಲ. ಹೇಳ್ತಾರೆ ನೋಡಿ ದೊಡ್ಡೋರು, ಕೋಪಕ್ಕೆ ಬುದ್ಧಿ ಕೊಡಬೇಡ ಅಂತ ಹೇಳಿ. ಅಂದ್ರೆ ವ್ಯಕ್ತಿ ಕಂಟ್ರೋಲಲ್ಲೇ ಇರೋದಿಲ್ಲ, ಯಾರ ಮಾತು ಕೇಳೋದಿಲ್ಲ, ಅವನಿಗೆ ಅರಿವಿಲ್ದೇನೆ ಏನೇನೇನೋ ಮಾಡಕ್ ಹೋಗ್ತಾನೆ. ಹಾಗಾಗಿನೇ ಕೆಲವೊಂದ್ಸಲ ನಮಗೆ ಅನ್ಸುತ್ತೆ ನೋಡಿ, ಛೇ ನಾನು ಆ ಥರ ಮಾಡಬಾರ್ದಿತ್ತು, ಮಾಡಿಬಿಟ್ಟೆ ಕೋಪದಲ್ಲಿ ಅಂತಂದು. ಅಂದ್ರೆ ಪ್ರಜ್ಞೆನೇ ಇರೋದಿಲ್ಲ. ಹಾಗಾಗಿ ಇದು ತುಂಬಾನೇ ಒಂದ್ ಸ್ವಲ್ಪ ಡೇಂಜರ್ ಅಂತಾನೆ ಹೇಳ್ಬೋದು. ನೋಡಿ, ಒಂದು ರೀತಿಯಲ್ಲಿ ನೋಡಿದ್ರೆ ಕೋಪ ಒಳ್ಳೇದು, ಒಂದು ರೀತಿಯಲ್ಲಿ ಒಳ್ಳೇದು, ಇನ್ನೊಂದು ರೀತಿಯಲ್ಲಿ ಕೆಟ್ಟದ್ದು, ತುಂಬಾ ಕೆಟ್ಟದ್ದು. ಯಾವ ರೀತಿ ಒಳ್ಳೇದು ನೋಡಿ, ಯಾರಾದ್ರೂ ತಪ್ಪುಗಳನ್ನ ಮಾಡ್ತಾ ಇದ್ರೆ, ಅದೇನಾದ್ರು ನಮ್ಮ ಗಮನಕ್ಕೆ ಬಂದಿದ್ರೆ, ನಾವು ಅವರನ್ನ ಕೋಪದಿಂದ ಗದರಿಸಿದ್ರೆ ಅವರನ್ನ ತಪ್ಪುಗಳು ಮಾಡದಿರೋ ಹಾಗೆ ನಾವು ತಡಿಬೋದು.
ಮತ್ತೆ ಇನ್ನೊಂದೇನು ಅಂದ್ರೆ, ನಮ್ಮನ್ನ ಯಾರಾದರೂ ದಾರಿ ತಪ್ಪಿಸ್ತಾ ಇದ್ರೆ, ನಮ್ಮಿಂದ ತಪ್ಪು ಕೆಲಸಗಳನ್ನ ಮಾಡಿಸ್ತಾ ಇದ್ರೆ ಅವರಿಗೆ ನಾವು ಕೋಪದಿಂದ ಗದರಿಸಿ ನಮ್ಮ ಕೋಪನ ತೋರಿಸಿ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೋಬಹುದು. ಹಾಗಾಗಿನೇ ಕೋಪ ಒಂಥರ ಒಳ್ಳೇದಿದು. ಕೆಟ್ಟದ್ದು ಹೇಗೆ ಅಂತಂದ್ರೆ ನೋಡಿ, ತುಂಬಾ ದೊಡ್ಡ ದೊಡ್ಡ ಅನಾಹುತಗಳು ಸೃಷ್ಟಿಯಾಗ್ತವೆ ಇದರಿಂದ. ಮನೇಲಿ ಜಗಳ ಆಗ್ಲಿ, ಸಂಬಂಧಿಕರ ಹತ್ರ ಜಗಳ ಆಗ್ಲಿ, ಏನೇ ಆಗ್ಲಿ, ಮೊದಲು ಶುರುವಾಗೋದು ಎಲ್ಲಿಂದ? ಕೋಪದಿಂದ. ಇದನ್ನೇ ನಾವು ಕಂಟ್ರೋಲ್ ಮಾಡಿಬಿಟ್ರೆ ಯಾವ ಅನಾಹುತಗಳು ಆಗೋದಿಲ್ಲ, ಯಾವ ಒಂದು ಗಲಭೆನೂ ಆಗೋದಿಲ್ಲ, ಯಾವ ಒಂದು ಮನಸ್ತಾಪನೂ ಆಗೋದಿಲ್ಲ. ಕೋಪ ಯಾಕೆ ಬರುತ್ತೆ? ಯಾಕೆ ಕೋಪ ಬರುತ್ತೆ? ಅಬ್ಸರ್ವ್ ಮಾಡಿದ್ದೀರಾ? ಯಾವ ವಿಷಯಕ್ಕೆ ಹೆಚ್ಚಾಗಿ ಕೋಪ ಮಾಡ್ಕೊಂತೀವಿ ಅಂತಂದ್ರೆ, ಬೇರೆಯವರು ತಪ್ಪು ಮಾಡಿರೋದು ನಮಗೆ ಗೊತ್ತಾದಾಗ ಈ ಒಂದು ವಿಷಯದಲ್ಲಿ ಸಡನ್ ಆಗಿ ಕೋಪ ಮಾಡ್ಕೊಂತೀವಿ ನಾವು. ಯಾಕಂದ್ರೆ ನೋಡಿ, ನಮ್ಮ ಗಮನ ಯಾವಾಗಲೂ ಹೊರಗಡೆನೇ ಇರುತ್ತೆ, ಬೇರೆಯವರ ಒಂದು ವಿಷಯದಲ್ಲೇ ಇರುತ್ತೆ. ಹಾಗಾಗಿ ಕೆಲವೊಬ್ರು ಹೆಚ್ಚು ಹೆಚ್ಚು ಕೋಪಗಳನ್ನ ಯಾಕೆ ಮಾಡ್ಕೊಂತಾರೆ ಅಂತಂದ್ರೆ, ಹೆಚ್ಚು ಗಮನ ಬರೀ ಹೊರಗಡೆ ಬೇರೆಯವ್ರ ಮೇಲೆ, ಅವ್ರೇನ್ ಮಾಡ್ತಾರೆ ಇವ್ರೇನ್ ಮಾಡ್ತಾರೆ ಯಾವಾಗ್ಲೂ ಗಮನಿಸ್ತಾ ಇರ್ತಾರೆ. ಅವ್ರೇನಾದ್ರು ತಪ್ಪು ಮಾಡಿದ್ದು, ಒಂದು ಸಣ್ಣ ತಪ್ಪು ಮಾಡಿದ್ದು ಗೊತ್ತಾಯ್ತು ಅಂತಂದ್ರೆ ಕೋಪ ಬಂದ್ಬಿಡುತ್ತೆ. ನೋಡಿ, ಇನ್ನೊಂದು ಆಶ್ಚರ್ಯಕರವಾದ ವಿಷಯ ಏನು ಅಂತಂದ್ರೆ, ಬೇರೆಯವರು ತಪ್ಪು ಮಾಡಿದ್ರೆ ನಮಗೆ ಕೋಪ ಬರುತ್ತೆ. ಅವ್ರು ಹಂಗ್ ಮಾತಾಡಿದ್ರು, ಹಿಂಗ್ ಮಾತಾಡಿದ್ರು, ಹಂಗ್ ಮಾಡಿದ್ರು, ಹಿಂಗ್ ಮಾಡಿದ್ರು ಅಂತಂದು ಹೇಳ್ತಾ ಇರ್ತೀವಿ ಕೋಪದಿಂದ. ನಾವೇನಾದ್ರು ತಪ್ಪು ಮಾಡಿದ್ರೆ ನಮ್ಮ ಮೇಲೆ ನಮಗೆ ಯಾಕೆ ಕೋಪ ಬರೋದಿಲ್ಲ? ನೀವು ಸ್ವಲ್ಪ ಸುಮ್ಮನೆ ಯೋಚನೆ ಮಾಡಿ. ನಿಮಗೆ ನಿಮ್ಮ ಮೇಲೆ ಯಾವತ್ತಾದ್ರೂ ಕೋಪ ಬಂದಿದೆಯಾ? ಸ್ವಲ್ಪ ಶಾಂತ ರೀತಿಯಿಂದ ಯೋಚನೆ ಮಾಡಿ ಸುಮ್ಮನೆ. ಬಂದಿರೋದಿಲ್ಲ. ಯಾಕೆಂದ್ರೆ ನೋಡಿ, ಎಲ್ರಿಗೂ ಪ್ರತಿಯೊಬ್ಬರಿಗೂ ಇರುತ್ತೆ, ನಾನೇ ಸರಿ ಇದ್ದೀನಿ, ನಾನೇ ಕರೆಕ್ಟು ಅಂತ ಹೇಳಿ. ನೋಡಿ, ಯಾರು ಈ ಥರ ಹೇಳ್ತಾರೋ, ನಾನು ಎಲ್ಲದರಲ್ಲೂ ಕರೆಕ್ಟ್ ಇದ್ದೀನಿ, ನಾನು ತಪ್ಪೇ ಮಾಡೋದಿಲ್ಲ ಅಂತ ಯಾರು ಹೇಳ್ತಾರೋ, ನಿಜವಾಗ್ಲೂ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಅರ್ಥ. ತಪ್ಪು ಮಾಡೋದು ಮನುಷ್ಯನ ಸಹಜ ಗುಣ, ಅದು ಒಂದು ನೇಚರ್, ಅದು ಪ್ರಕೃತಿ ನಿಯಮ. ಮನುಷ್ಯ ಹುಟ್ಟಿದ ಮನುಷ್ಯ ಪ್ರತಿಯೊಬ್ಬರು ತಪ್ಪು ಮಾಡೋದು ಪ್ರಕೃತಿ ನಿಯಮ. ಹಾಗಾಗಿ ನಾವು ತಪ್ಪು ಮಾಡೇ ಮಾಡ್ತೀವಿ. ನಮಗೆ ಯಾಕದು ಅರಿವಿಗೆ ಬರೋದಿಲ್ಲ ಅಂತಂದ್ರೆ, ನಮ್ಮ ಬಗ್ಗೆ ನಾವು ಜಾಸ್ತಿ ಯೋಚನೆ ಮಾಡಿರೋದಿಲ್ಲ. ಸ್ವಲ್ಪ ನಮ್ಮ ಮೇಲೆ ನಾವು ಗಮನ ಹರಿಸ್ಬೇಕಲ್ವಾ? ಆವಾಗಲೇ ನಮ್ಮಿಂದ ಏನೆಲ್ಲ ಆಗ್ತಾ ಇದ್ದಾವೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ನೋಡಿ, ಯಾವಾಗ ನಮ್ಮ ಮೇಲೆ ನಾವು ಗಮನ ಹರಿಸ್ತೀವೋ ಆವಾಗ ನಮಗೆ ಕೋಪನ ಹೇಗೆ ಕಂಟ್ರೋಲ್ ಮಾಡಬೇಕು ಅನ್ನೋದು ಚೆನ್ನಾಗೇ ಗೊತ್ತಾಗುತ್ತೆ. ಹೌದು, ನನಗೆ ಕೋಪ ಬಂದಿದೆ ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ನಾವು ಅದನ್ನು ಹೇಗೆ ಕಂಟ್ರೋಲ್ ಮಾಡೋಕ್ಕಾಗುತ್ತೆ? ಕೆಲವೊಬ್ರಿಗಂತೂ ಗೊತ್ತೇ ಆಗಲ್ಲ ಬಿಡಿ. ಅವ್ರಿಗಿಲ್ಲ, ನೀನು ಕೋಪ ಮಾಡ್ಕೊಂಡಿದೀಯಾ ಅಂತಂದ್ರೆ ನಾನೆಲ್ಲಿ ಕೋಪ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಅಂದ್ರೆ ಅವರಿಗೆ ಅವ್ರ ಬಗ್ಗೆ ಅರಿವೇ ಇರೋದಿಲ್ಲ. ಈ ರೀತಿ ಆಗ್ಬಾರ್ದು. ಕೋಪನ ಹತೋಟಿಯಲ್ಲಿ ಇಡಬೇಕು ಅಂತಂದ್ರೆ ಮುಖ್ಯವಾಗಿ ಬೇಕಾಗಿರೋದು ಏನು? ನಮ್ಮ ಮೇಲೆ ನಮಗೆ ಪ್ರಜ್ಞೆ ಇರಬೇಕು.
ನಾವು ಏನು ಯೋಚನೆ ಮಾಡ್ತಿದ್ದೀವಿ, ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ, ನಾವೀಗ ಯಾವ ಸ್ಥಿತಿಯಲ್ಲಿದ್ದೀವಿ ಅನ್ನೋದು ನಮ್ಮ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತಿರಬೇಕು. ನೋಡಿ, ಕೋಪನ ಕಂಟ್ರೋಲ್ ಮಾಡಬೇಕು ಅಂತನಂದರೆ, ಇವಾಗ ನಾವು ಸರಿಯಾಗಿ ಕೋಪ ಮಾಡ್ಕೊಂಡಿದ್ದೀವಿ, ತುಂಬ ಕೋಪ ಮಾಡ್ಕೊಂಡಿದ್ದೀವಿ ಬೇರೆಯವ್ರ ಮೇಲೆ, ಮನೇಲಿ ಯಾರೋ ಏನೋ ಮಾಡಿದ್ರು, ಯಾವುದೋ ಒಂದು ವಿಷಯದಕ್ಕೆ ತುಂಬಾ ಕೋಪ ಮಾಡ್ಕೊಂಡಿದ್ದೀವಿ. ಇವಾಗ ನಮಗೆ ಕೋಪ ಕಡಿಮೆ ಆಗಬೇಕು ಅಂತಂದರೆ ಏನು ಮಾಡಬೇಕು? ನಾವು ಯಾವಾಗಲೂ ಬೇರೆಯವರ ತಪ್ಪುಗಳನ್ನು ನೋಡ್ತಾ ಇರ್ತೀವಲ್ವಾ, ಅವರನ್ನು ಬೈತಾ ಇರ್ತೀವಲ್ಲ, ಅವ್ರಿಗೆ ಹೇಳ್ತಾ ಇರ್ತೀವಲ್ವಾ, ಆ ಒಂದು ಸಮಯದಲ್ಲಿ ನಾವು ಮಾಡಿರೋ ತಪ್ಪುಗಳನ್ನು ನಾವು ನೆನಪು ಮಾಡ್ಕೋಬೇಕು. ಆವಾಗ ಗೊತ್ತಾಗುತ್ತೆ, ಯಾರು ಬೇಕಂತಾನೆ ಮಾಡಿರೋದಿಲ್ಲ, ಏನೋ ಅನಾಹುತದಿಂದ ತಪ್ಪು, ಏನೋ ಅಕಸ್ಮಾತ್ತಾಗಿ ತಪ್ಪು ಆಗಿದೆ, ಹೋಗ್ಲಿ ಬಿಡು ಅಂತ ಹೇಳಿ ನಮ್ಮಟ್ಟಿಗೆ ನಾವೇ ಸಮಾಧಾನ ಮಾಡ್ಕೊತೀವಿ. ಯಾಕೆಂದರೆ ನಾವು ತಪ್ಪು ಮಾಡ್ತಾ ಇದ್ದೀವಿ ಅಂತ ನಮಗೆ ಗೊತ್ತಾದಾಗ ಮತ್ತೊಬ್ಬರ ಮೇಲೆ ಕೋಪ ಮಾಡ್ಕೊಳ್ಳೋದಿಲ್ಲ ನಾವು. ಯಾಕಂದರೆ ಗೊತ್ತು ನಾವು ತಪ್ಪು ಮಾಡ್ತೀವಿ ಅಂತ ಹೇಳಿ. ಆ ಒಂದು ಸಮಯದಲ್ಲಿ ಅವ್ರನಿಗೆ ಕೋಪದಿಂದ ಮಾತಾಡೋದಿಲ್ಲ, ಸಮಾಧಾನದಿಂದ ಅವರಿಗೆ ಹೇಳ್ತೀವಿ. ನೋಡಿ, ಇನ್ನೊಂದು ಎಲ್ಲರೂ ನೆನ್ಪಿಟ್ಕೋಬೇಕಾಗಿರೋ ವಿಷಯ ಏನು ಅಂತಂದ್ರೆ, ಯಾರಾದರೂ ತಪ್ಪು ಮಾಡಿದಾಗ ಅವರನ್ನ ಕೋಪದಿಂದ ಗದರಿಸೋ ಬದಲು, ಕೋಪದಿಂದ ಗದರಿಸಿದರೆ ಮನುಷ್ಯ ಎದುರ್ತಾನೆ ನಿಜ, ಆದರೆ ಮತ್ತೆ ಅದೇ ತಪ್ಪುಗಳನ್ನು ಮಾಡ್ತಾನೆ. ಕೋಪದಿಂದ ಗದರಿಸೋ ಬದಲು ಪ್ರೀತಿಯಿಂದ ಹೇಳಬೇಕು. ನೋಡಿ, ಪ್ರೀತಿಗೆ ಮನುಷ್ಯ ತುಂಬ ಬೇಗ ಕರ್ಗೋಗ್ತಾನೆ, ಅದಕ್ಕೆ ಶರಣಾಗ್ತಾನೆ, ಆ ತಪ್ಪನ್ನು ಇನ್ನೊಂದು ಸರಿ ಮಾಡೋದಿಲ್ಲ. ನಾನೇ ಸರಿ ಇದ್ದೀನಿ ಅನ್ನೋ ಒಂದು ಯೋಚನೆ ನಮ್ಮನ್ನು ಹೆಚ್ಚು ಹೆಚ್ಚು ಕೋಪ ತರಿಸುತ್ತೆ. ಹಾಗಾಗಿನೇ ನಾವು ಹೊರಗಡೆ ಅಥವಾ ನಮ್ಮ ಮನೆಯಲ್ಲಿ ಯಾರು ಏನೇ ತಪ್ಪು ಮಾಡಿದ್ರು ಕೂಡ ಸಡನ್ನಾಗಿ ಕೋಪ ಮಾಡ್ಕೊತೀವಿ. ಇದಕ್ಕೆ ಕಾರಣ ಏನು? ನಾನು ಸರಿ ಇದ್ದೀನಿ ಅನ್ನೋ ಒಂದು ಯೋಚನೆ. ಹಾಗಾಗಿ ನಾವು ಒಂದಲ್ಲ ಒಂದು ರೀತಿಯಲ್ಲಿ ತಪ್ಪು ಮಾಡೋರು, ಇದು ನಮ್ಮ ಮನಸ್ಸಲ್ಲಿ ಇದ್ದು ಬಿಟ್ರೆ ನಾವು ಮತ್ತೊಬ್ಬರ ಮೇಲೆ ಕೋಪ ಮಾಡ್ಕೊಳ್ಳೋದಿಲ್ಲ. ಸ್ನೇಹಿತರೆ, ಈ ಒಂದು ವಿಷಯ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಕೋಪ ಅಂದರೆ ಒಳ್ಳೆಯದು ಹೌದು, ಕೆಟ್ಟದ್ದು ಹೌದು. ಅದನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಮತ್ತು ಕೋಪ ಬರೋದು ನ್ಯಾಚುರಲ್, ಸರ್ವೇ ಸಾಮಾನ್ಯ. ಕೋಪ ಬರೋದು ದೊಡ್ಡ ವಿಷಯ ಅಲ್ಲ. ಕೋಪ ಬಂದಾಗ ಯಾವ ರೀತಿ ನಾವು ವರ್ತಿಸಬೇಕು ಅನ್ನೋದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟು. ಮತ್ತೆ ನಮಗೆ ಕೋಪ ಏನಕ್ಕೆ ಬರುತ್ತೆ? ಮತ್ತೊಬ್ಬರು ತಪ್ಪುಗಳನ್ನು ನೋಡಿದಾಗ ನಾನೇ ಸರಿ ಇದ್ದೀನಿ ಅನ್ನೋ ಒಂದು ಯೋಚನೆ, ಅಹಂಕಾರ ನಮ್ಮಲ್ಲಿದ್ದಾಗ, ನಾವು ತಪ್ಪು ಮಾಡ್ತೀವಿ ಅಂತ ನಮಗೆ ಗೊತ್ತಿತ್ತು ಅಂತಂದರೆ ಮತ್ತೊಬ್ಬರ ತಪ್ಪುಗಳನ್ನು ನೋಡಿ ನಾವು ಯಾವತ್ತಿಗೂ ಅವ್ರಿಗೆ ಕೋಪದಿಂದ ಬೈಯೋದಿಲ್ಲ. ಈ ಒಂದು ವಿಷಯ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಿಮಗೆ ಏನಾದ್ರು ವಿಷಯಗಳ ಬಗ್ಗೆ ವಿಡಿಯೋ ಮಾಡಬೇಕು ಅಂತಂದರೆ, ನಿಮ್ಮಲ್ಲಿ ಏನಾದ್ರು ಪ್ರಶ್ನೆಗಳಿದ್ದಿದ್ರೆ ನೀವು ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಶುಭ ದಿನ.